Check post tight, ಕಳ್ಳ ಮಾರ್ಗಕ್ಕೆ ಬ್ರೇಕ್. ಪೊಲೀಸರು ಹೀಗೆ ಅಲರ್ಟ್ ಆಗ್ತಾ ಇದ್ದ ಹಾಗೆ ಗೋಕಳ್ಳರ ಸದ್ದೇ ಇರಲಿಲ್ಲ. ಆದರೆ ಈಗ ಮತ್ತೆ ಅದೇ ಹೈಟೆಕ್ ಕಾರ್, ಗೋಕಳ್ಳರ ಅಟ್ಟಹಾಸ ಮತ್ತೆ ಶುರುವಾಗಿದೆ.
ಕಳ್ಳಬೆಕ್ಕಿನಂತೆ ಗೋಕಳ್ಳರ ಓಡಾಟ. ರಸ್ತೆಯಲ್ಲಿ ಓಡಾಡ್ತಿದ್ದ ಗೋವು ಕದೀತಾ ಇರುವ ಖದೀಮರು ಕಾರಿನಲ್ಲಿ ಹಸು ಹತ್ತಿಸಿಕೊಂಡು ಕಳ್ಳರು ಪರಾರಿ. Chikkamagaluru ಜಿಲ್ಲೆಯಲ್ಲಿ ಗೋಕಳ್ಳರ ಹಾವಳಿ. ರಾತ್ರೋರಾತ್ರಿ ಹಸು ಕದ್ದು ಕದೀಮರು ಪರಾರಿ. ಈ ಸಿಸಿಟಿವಿ ದೃಶ್ಯಗಳನ್ನೊಮ್ಮೆ ನೋಡಿ. ಮಿಡ್ ನೈಟ್ನಲ್ಲಿ ಹೈಟೆಕ್ ಕಾರಿನಲ್ಲಿ ಬಂದ ಗೋಕಳ್ಳರು ಹಸುವನ್ನ ಹೊತ್ತೊಯ್ತಿದ್ದಾರೆ. Chikkamagaluru ಜಿಲ್ಲೆ Mudigere ಯ Banakal ನ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಪ್ರದೇಶಕ್ಕೆ ರಾತ್ರೋರಾತ್ರಿ ಗೋಕಳ್ಳರು ಎಂಟ್ರಿ ಕೊಟ್ಟು ಜಾನುವಾರು ಕಳವು ಮಾಡಿದ್ದಾರೆ.
ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದ್ದರೂ ಸಹ ವ್ಯಾಪಕವಾಗಿ Chikkamagaluru ಜಿಲ್ಲಾದ್ಯಂತ ಗೋ ಕಳ್ಳತನ, ಗೋ ಹತ್ಯೆ ನಡೀತಿರೋದು ಈ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ ಅನ್ನೋದೇ ಒಂದು ಪ್ರಶ್ನೆ ಆಗಿದೆ. ಬಾರ್ಡರ್ ಅಲ್ಲಿ Check Post ಹಾಕಿದೀವಿ, ಒಂದೇ ಒಂದು ದನನು ಕಳ್ತನ ಆಗೋದಕ್ಕೆ ಬಿಡಲ್ಲ, ನಾವು ಅದರ ವಿರುದ್ಧವಾಗಿ ಹೊಸ ನಿಯಮನ ಜಾರಿ ಮಾಡಿದೀವಿ ಅಂತ ಹೇಳಿ. ಗೋ ಕಳ್ಳರ ವಿರುದ್ಧ ನೀವು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಮ್ಮ ಸಂಘಟನೆ ಮತ್ತು ಕಾರ್ಯಕರ್ತರು ಅದರ ವಿರುದ್ಧವಾಗಿ ಕಠಿಣ ಕ್ರಮವನ್ನು ನಾವು ಮಾಡಬೇಕಾಗತ್ತೆ. ಆಗುವಂತ ಅನಾಹುತಗಳಿಗೆ ಜಿಲ್ಲಾಡಳಿತವೇ ನೇರ ಹೊಣೆ ಆಗುತ್ತೆ ಅಂತ ಹೇಳಿ ಎಚ್ಚರಿಸಲಿಕ್ಕೆ ಬಯಸ್ತೇನೆ.
ಚೆಕ್ ಪೋಸ್ಟ್ಗಳಲ್ಲಿ ಟೈಟ್ ಸೆಕ್ಯೂರಿಟಿ ಮಾಡಲಾಗಿತ್ತು. ಕಳ್ಳ ಮಾರ್ಗಕ್ಕೆ ಬ್ರೇಕ್ ಕೂಡ ಬಿದ್ದಿತ್ತು. ಇದೀಗ ಹೊಸ ಮಾರ್ಗ ಹುಡುಕಿಕೊಂಡಿರುವಂತಹ ಕದಿಮರು ಮತ್ತೆ ಕಳ್ಳತನಕ್ಕೆ ಇಳಿದಿದ್ದಾರೆ.
ಗೋಕಳ್ಳತನ ಮಾಡಿದಂತ ವ್ಯಕ್ತಿಗಳೇ ಪುನರಾವರ್ತಿಯಾಗಿ ಮತ್ತೆ ಅದೇ ಕಳ್ಳತನ ಮಾಡುವಂತ ವ್ಯವಸ್ಥೆ ಇವತ್ತು ಜಾರಿಯಲ್ಲಿ Chikkamagaluru ಲ್ಲಿ. ಈ ಕಳ್ಳರಿಗೆ ಪೊಲೀಸ್ ಇಲಾಖೆ ಮೇಲೆ ಬೆಲೆ ಇಲ್ಲವಾ, ಅಥವಾ ಪೊಲೀಸರು ಅಥವಾ ಕಳ್ಳರ ಮಧ್ಯೆ ಏನಾದ್ರು ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇದೆಯಾ? ಉದಾಹರಣೆಗೆ ಮೊನ್ನೆ ಕೊಪ್ಪದಲ್ಲಿ ನಡೆದಂತ ಇನ್ಸಿಡೆಂಟ್ ಆಗಿರ್ಬೋದು. ಆತನೇ ಕಳೆದ ಒಂದು ತಿಂಗಳಲ್ಲಿ 3 ಪ್ರಕರಣಗಳಲ್ಲಿ ಜೈಲಿಗೆ ಹೋದಂತ ಕಣ್ಮುಂದೆ ನಮ್ಮಿದೆ. ಇವತ್ತು ಪೊಲೀಸರು ಹಿಂದೂ ಕಾರ್ಯಕರ್ತರ ಮೇಲೆ ಗೂಂಡಾ ಕಾಯ್ದೆ, ಹಿಂದೂ ಕಾರ್ಯಕರ್ತರನ್ನ ಜಿಲ್ಲೆಯಿಂದ ಗಡಿಪಾರು ಮಾಡ್ತಾ ಇದ್ದಾರೆ. ಆದ್ರೆ ಈ ಗೋಕಳ್ಳರನ್ನ ಯಾಕೆ ಜಿಲ್ಲೆಯಿಂದ ಗಡಿಪಾರು ಮಾಡ್ತಾ ಇಲ್ಲ?
ಎಲ್ಲ ಚೆಕ್ ಪೋಸ್ಟ್ಗಳ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿರ್ತಾರೆ. ದಕ್ಷಿಣ ಕನ್ನಡ ಮೂಲಕ ಕೇರಳಕ್ಕೆ ಗೋಗಳನ್ನ ರವಾನಿಸಲಾಗ್ತಿದೆಯಾ ಅನ್ನೋ ಆರೋಪ ಕೂಡ ಇದೆ. ಈ ಆರೋಪಗಳಿಗೆ ಪೊಲೀಸ್ ಇಲಾಖೆಯೇ ಉತ್ತರ ನೀಡಬೇಕಿದೆ. Chetan Padmashali, Republic Kannada, Chikkamagaluru.
Check post tight, ಕಳ್ಳ ಮಾರ್ಗಕ್ಕೆ ಬ್ರೇಕ್. ಪೊಲೀಸರು ಹೀಗೆ ಅಲರ್ಟ್ ಆಗ್ತಾ ಇದ್ದ ಹಾಗೆ ಗೋಕಳ್ಳರ ಸದ್ದೇ ಇರಲಿಲ್ಲ. ಆದರೆ ಈಗ ಮತ್ತೆ ಅದೇ ಹೈಟೆಕ್ ಕಾರ್, ಗೋಕಳ್ಳರ ಅಟ್ಟಹಾಸ ಮತ್ತೆ ಶುರುವಾಗಿದೆ.
ಕಳ್ಳಬೆಕ್ಕಿನಂತೆ ಗೋಕಳ್ಳರ ಓಡಾಟ. ರಸ್ತೆಯಲ್ಲಿ ಓಡಾಡ್ತಿದ್ದ ಗೋವು ಕದೀತಾ ಇರುವ ಖದೀಮರು ಕಾರಿನಲ್ಲಿ ಹಸು ಹತ್ತಿಸಿಕೊಂಡು ಕಳ್ಳರು ಪರಾರಿ.
Chikkamagaluru ಜಿಲ್ಲೆಯಲ್ಲಿ ಗೋಕಳ್ಳರ ಹಾವಳಿ. ರಾತ್ರೋರಾತ್ರಿ ಹಸು ಕದ್ದು ಕದೀಮರು ಪರಾರಿ. ಈ ಸಿಸಿಟಿವಿ ದೃಶ್ಯಗಳನ್ನೊಮ್ಮೆ ನೋಡಿ. ಮಿಡ್ ನೈಟ್ನಲ್ಲಿ ಹೈಟೆಕ್ ಕಾರಿನಲ್ಲಿ ಬಂದ ಗೋಕಳ್ಳರು ಹಸುವನ್ನ ಹೊತ್ತೊಯ್ತಿದ್ದಾರೆ. Chikkamagaluru ಜಿಲ್ಲೆ Mudigere ಯ Banakal ನ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಪ್ರದೇಶಕ್ಕೆ ರಾತ್ರೋರಾತ್ರಿ ಗೋಕಳ್ಳರು ಎಂಟ್ರಿ ಕೊಟ್ಟು ಜಾನುವಾರು ಕಳವು ಮಾಡಿದ್ದಾರೆ.
ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದ್ದರೂ ಸಹ ವ್ಯಾಪಕವಾಗಿ Chikkamagaluru ಜಿಲ್ಲಾದ್ಯಂತ ಗೋ ಕಳ್ಳತನ, ಗೋ ಹತ್ಯೆ ನಡೀತಿರೋದು ಈ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ ಅನ್ನೋದೇ ಒಂದು ಪ್ರಶ್ನೆ ಆಗಿದೆ. ಬಾರ್ಡರ್ ಅಲ್ಲಿ Check Post ಹಾಕಿದೀವಿ, ಒಂದೇ ಒಂದು ದನನು ಕಳ್ತನ ಆಗೋದಕ್ಕೆ ಬಿಡಲ್ಲ, ನಾವು ಅದರ ವಿರುದ್ಧವಾಗಿ ಹೊಸ ನಿಯಮನ ಜಾರಿ ಮಾಡಿದೀವಿ ಅಂತ ಹೇಳಿ. ಗೋ ಕಳ್ಳರ ವಿರುದ್ಧ ನೀವು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಮ್ಮ ಸಂಘಟನೆ ಮತ್ತು ಕಾರ್ಯಕರ್ತರು ಅದರ ವಿರುದ್ಧವಾಗಿ ಕಠಿಣ ಕ್ರಮವನ್ನು ನಾವು ಮಾಡಬೇಕಾಗತ್ತೆ. ಆಗುವಂತ ಅನಾಹುತಗಳಿಗೆ ಜಿಲ್ಲಾಡಳಿತವೇ ನೇರ ಹೊಣೆ ಆಗುತ್ತೆ ಅಂತ ಹೇಳಿ ಎಚ್ಚರಿಸಲಿಕ್ಕೆ ಬಯಸ್ತೇನೆ.
ಚೆಕ್ ಪೋಸ್ಟ್ಗಳಲ್ಲಿ ಟೈಟ್ ಸೆಕ್ಯೂರಿಟಿ ಮಾಡಲಾಗಿತ್ತು. ಕಳ್ಳ ಮಾರ್ಗಕ್ಕೆ ಬ್ರೇಕ್ ಕೂಡ ಬಿದ್ದಿತ್ತು. ಇದೀಗ ಹೊಸ ಮಾರ್ಗ ಹುಡುಕಿಕೊಂಡಿರುವಂತಹ ಕದಿಮರು ಮತ್ತೆ ಕಳ್ಳತನಕ್ಕೆ ಇಳಿದಿದ್ದಾರೆ.
ಗೋಕಳ್ಳತನ ಮಾಡಿದಂತ ವ್ಯಕ್ತಿಗಳೇ ಪುನರಾವರ್ತಿಯಾಗಿ ಮತ್ತೆ ಅದೇ ಕಳ್ಳತನ ಮಾಡುವಂತ ವ್ಯವಸ್ಥೆ ಇವತ್ತು ಜಾರಿಯಲ್ಲಿದೆ Chikkamagaluru ಲ್ಲಿ. ಈ ಕಳ್ಳರಿಗೆ ಪೊಲೀಸ್ ಇಲಾಖೆ ಮೇಲೆ ಬೆಲೆ ಇಲ್ಲವಾ, ಅಥವಾ ಪೊಲೀಸರು ಅಥವಾ ಕಳ್ಳರ ಮಧ್ಯೆ ಏನಾದ್ರು ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇದೆಯಾ? ಉದಾಹರಣೆಗೆ ಮೊನ್ನೆ ಕೊಪ್ಪದಲ್ಲಿ ನಡೆದಂತ ಇನ್ಸಿಡೆಂಟ್ ಆಗಿರ್ಬೋದು. ಆತನೇ ಕಳೆದ ಒಂದು ತಿಂಗಳಲ್ಲಿ 3 ಪ್ರಕರಣಗಳಲ್ಲಿ ಜೈಲಿಗೆ ಹೋದಂತ ಕಣ್ಮುಂದೆ ನಮ್ಮಿದೆ. ಇವತ್ತು ಪೊಲೀಸರು ಹಿಂದೂ ಕಾರ್ಯಕರ್ತರ ಮೇಲೆ ಗೂಂಡಾ ಕಾಯ್ದೆ, ಹಿಂದೂ ಕಾರ್ಯಕರ್ತರನ್ನ ಜಿಲ್ಲೆಯಿಂದ ಗಡಿಪಾರು ಮಾಡ್ತಾ ಇದ್ದಾರೆ. ಆದ್ರೆ ಈ ಗೋಕಳ್ಳರನ್ನ ಯಾಕೆ ಜಿಲ್ಲೆಯಿಂದ ಗಡಿಪಾರು ಮಾಡ್ತಾ ಇಲ್ಲ?
ಎಲ್ಲ ಚೆಕ್ ಪೋಸ್ಟ್ಗಳ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿರ್ತಾರೆ. ದಕ್ಷಿಣ ಕನ್ನಡ ಮೂಲಕ ಕೇರಳಕ್ಕೆ ಗೋಗಳನ್ನ ರವಾನಿಸಲಾಗ್ತಿದೆಯಾ ಅನ್ನೋ ಆರೋಪ ಕೂಡ ಇದೆ. ಈ ಆರೋಪಗಳಿಗೆ ಪೊಲೀಸ್ ಇಲಾಖೆಯೇ ಉತ್ತರ ನೀಡಬೇಕಿದೆ. Chetan Padmashali, Republic Kannada, Chikkamagaluru.
Check post tight, ಕಳ್ಳ ಮಾರ್ಗಕ್ಕೆ ಬ್ರೇಕ್. ಪೊಲೀಸರು ಹೀಗೆ ಅಲರ್ಟ್ ಆಗ್ತಾ ಇದ್ದ ಹಾಗೆ ಗೋಕಳ್ಳರ ಸದ್ದೇ ಇರಲಿಲ್ಲ. ಆದರೆ ಈಗ ಮತ್ತೆ ಅದೇ ಹೈಟೆಕ್ ಕಾರ್, ಗೋಕಳ್ಳರ ಅಟ್ಟಹಾಸ ಮತ್ತೆ ಶುರುವಾಗಿದೆ.
ಕಳ್ಳಬೆಕ್ಕಿನಂತೆ ಗೋಕಳ್ಳರ ಓಡಾಟ. ರಸ್ತೆಯಲ್ಲಿ ಓಡಾಡ್ತಿದ್ದ ಗೋವು ಕದೀತಾ ಇರುವ ಕದೀಮರು ಕಾರಿನಲ್ಲಿ ಹಸು ಹತ್ತಿಸಿಕೊಂಡು ಕಳ್ಳರು ಪರಾರಿ. Chikkamagaluru ಜಿಲ್ಲೆಯಲ್ಲಿ ಗೋಕಳ್ಳರ ಹಾವಳಿ. ರಾತ್ರೋರಾತ್ರಿ ಹಸು ಕದ್ದು ಕದೀಮರು ಪರಾರಿ. ಈ ಸಿಸಿಟಿವಿ ದೃಶ್ಯಗಳನ್ನೊಮ್ಮೆ ನೋಡಿ. ಮಿಡ್ ನೈಟ್ನಲ್ಲಿ ಹೈಟೆಕ್ ಕಾರಿನಲ್ಲಿ ಬಂದ ಗೋಕಳ್ಳರು ಹಸುವನ್ನ ಹೊತ್ತೊಯ್ತಿದ್ದಾರೆ. Chikkamagaluru ಜಿಲ್ಲೆ Mudigere ಯ Banakal ನ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಪ್ರದೇಶಕ್ಕೆ ರಾತ್ರೋರಾತ್ರಿ ಗೋಕಳ್ಳರು ಎಂಟ್ರಿ ಕೊಟ್ಟು ಜಾನುವಾರು ಕಳವು ಮಾಡಿದ್ದಾರೆ.
ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದ್ದರೂ ಸಹ ವ್ಯಾಪಕವಾಗಿ Chikkamagaluru ಜಿಲ್ಲಾದ್ಯಂತ ಗೋ ಕಳ್ಳತನ, ಗೋ ಹತ್ಯೆ ನಡೀತಿರೋದು ಈ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ ಅನ್ನೋದೇ ಒಂದು ಪ್ರಶ್ನೆ ಆಗಿದೆ. ಬಾರ್ಡರ್ ಅಲ್ಲಿ Check Post ಹಾಕಿದೀವಿ, ಒಂದೇ ಒಂದು ದನನು ಕಳ್ತನ ಆಗೋದಕ್ಕೆ ಬಿಡಲ್ಲ, ನಾವು ಅದರ ವಿರುದ್ಧವಾಗಿ ಹೊಸ ನಿಯಮನ ಜಾರಿ ಮಾಡಿದೀವಿ ಅಂತ ಹೇಳಿ. ಗೋ ಕಳ್ಳರ ವಿರುದ್ಧ ನೀವು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಮ್ಮ ಸಂಘಟನೆ ಮತ್ತು ಕಾರ್ಯಕರ್ತರು ಅದರ ವಿರುದ್ಧವಾಗಿ ಕಠಿಣ ಕ್ರಮವನ್ನು ನಾವು ಮಾಡಬೇಕಾಗತ್ತೆ. ಆಗುವಂತ ಅನಾಹುತಗಳಿಗೆ ಜಿಲ್ಲಾಡಳಿತವೇ ನೇರ ಹೊಣೆ ಆಗುತ್ತೆ ಅಂತ ಹೇಳಿ ಎಚ್ಚರಿಸಲಿಕ್ಕೆ ಬಯಸ್ತೇನೆ.
ಚೆಕ್ ಪೋಸ್ಟ್ಗಳಲ್ಲಿ ಟೈಟ್ ಸೆಕ್ಯೂರಿಟಿ ಮಾಡಲಾಗಿತ್ತು. ಕಳ್ಳ ಮಾರ್ಗಕ್ಕೆ ಬ್ರೇಕ್ ಕೂಡ ಬಿದ್ದಿತ್ತು. ಇದೀಗ ಹೊಸ ಮಾರ್ಗ ಹುಡುಕಿಕೊಂಡಿರುವಂತಹ ಕದಿಮರು ಮತ್ತೆ ಕಳ್ಳತನಕ್ಕೆ ಇಳಿದಿದ್ದಾರೆ.
ಗೋಕಳ್ಳತನ ಮಾಡಿದಂತ ವ್ಯಕ್ತಿಗಳೇ ಪುನರಾವರ್ತಿಯಾಗಿ ಮತ್ತೆ ಅದೇ ಕಳ್ಳತನ ಮಾಡುವಂತ ವ್ಯವಸ್ಥೆ ಇವತ್ತು ಜಾರಿಯಲ್ಲಿದೆ Chikkamagaluru ಲ್ಲಿ. ಈ ಕಳ್ಳರಿಗೆ ಪೊಲೀಸ್ ಇಲಾಖೆ ಮೇಲೆ ಬೆಲೆ ಇಲ್ಲವಾ, ಅಥವಾ ಪೊಲೀಸರು ಅಥವಾ ಕಳ್ಳರ ಮಧ್ಯೆ ಏನಾದ್ರು ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇದೆಯಾ? ಉದಾಹರಣೆಗೆ ಮೊನ್ನೆ ಕೊಪ್ಪದಲ್ಲಿ ನಡೆದಂತ ಇನ್ಸಿಡೆಂಟ್ ಆಗಿರ್ಬೋದು. ಆತನೇ ಕಳೆದ ಒಂದು ತಿಂಗಳಲ್ಲಿ 3 ಪ್ರಕರಣಗಳಲ್ಲಿ ಜೈಲಿಗೆ ಹೋದಂತ ಕಣ್ಮುಂದೆ ನಮ್ಮಿದೆ. ಇವತ್ತು ಪೊಲೀಸರು ಹಿಂದೂ ಕಾರ್ಯಕರ್ತರ ಮೇಲೆ ಗೂಂಡಾ ಕಾಯ್ದೆ, ಹಿಂದೂ ಕಾರ್ಯಕರ್ತರನ್ನ ಜಿಲ್ಲೆಯಿಂದ ಗಡಿಪಾರು ಮಾಡ್ತಾ ಇದ್ದಾರೆ. ಆದ್ರೆ ಈ ಗೋಕಳ್ಳರನ್ನ ಯಾಕೆ ಜಿಲ್ಲೆಯಿಂದ ಗಡಿಪಾರು ಮಾಡ್ತಾ ಇಲ್ಲ?
ಎಲ್ಲ ಚೆಕ್ ಪೋಸ್ಟ್ಗಳ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿರ್ತಾರೆ. ದಕ್ಷಿಣ ಕನ್ನಡ ಮೂಲಕ ಕೇರಳಕ್ಕೆ ಗೋಗಳನ್ನ ರವಾನಿಸಲಾಗ್ತಿದೆಯಾ ಅನ್ನೋ ಆರೋಪ ಕೂಡ ಇದೆ. ಈ ಆರೋಪಗಳಿಗೆ ಪೊಲೀಸ್ ಇಲಾಖೆಯೇ ಉತ್ತರ ನೀಡಬೇಕಿದೆ. Chetan Padmashali, Republic Kannada, Chikkamagaluru.
Check post tight, ಕಳ್ಳ ಮಾರ್ಗಕ್ಕೆ ಬ್ರೇಕ್. ಪೊಲೀಸರು ಹೀಗೆ ಅಲರ್ಟ್ ಆಗ್ತಾ ಇದ್ದ ಹಾಗೆ ಗೋಕಳ್ಳರ ಸದ್ದೇ ಇರಲಿಲ್ಲ. ಆದರೆ ಈಗ ಮತ್ತೆ ಅದೇ ಹೈಟೆಕ್ ಕಾರ್, ಗೋಕಳ್ಳರ ಅಟ್ಟಹಾಸ ಮತ್ತೆ ಶುರುವಾಗಿದೆ.
ಕಳ್ಳಬೆಕ್ಕಿನಂತೆ ಗೋಕಳ್ಳರ ಓಡಾಟ. ರಸ್ತೆಯಲ್ಲಿ ಓಡಾಡ್ತಿದ್ದ ಗೋವು ಕದೀತಾ ಇರುವ ಖದೀಮರು ಕಾರಿನಲ್ಲಿ ಹಸು ಹತ್ತಿಸಿಕೊಂಡು ಕಳ್ಳರು ಪರಾರಿ. Chikkamagaluru ಜಿಲ್ಲೆಯಲ್ಲಿ ಗೋಕಳ್ಳರ ಹಾವಳಿ. ರಾತ್ರೋರಾತ್ರಿ.